ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರಿಂದ ರೌಡಿ ಶೀಟರ್ಗಳ ಪರೇಡ್ ಮಾರ್ಚ್ 6 ಮಧ್ಯಾಹ್ನ 12 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಗ್ರಾಮೀಣ ಪೊಲೀಸ್ ಠಾಣೆಯ ಆವರಣದಲ್ಲಿ ಗ್ರಾಮೀಣ ಭಾಗದ ರೌಡಿ ಶೀಟರ್ಗಳ ಪರೇಡನ್ನು ನಡೆಸಲಾಯಿತು. ಡಿವೈಎಸ್ಪಿ ಶಾಂತವೀರ್ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಪಿಎಸ್ಐ ಗಂಗಾಧರ್ ಪೂಜೇರಿ ಅವರು 15ಕ್ಕೂ ಹೆಚ್ಚು ರೌಡಿ ಶೀಟರ್ಗಳಿಗೆ ಸಜ್ಜನರಾಗಿ ಬದುಕುವಂತೆ ಎಚ್ಚರಿಕೆ ನೀಡಿದರು. ರೌಡಿ ಶೀಟರ್ಗಳ ಮೇಲೆ ಪೊಲೀಸರು ಸದಾ ನಿಗಾವನ್ನ ಇಟ್ಟಿರ್ತಾರೆ. ಯಾವುದೇ ಅಕ್ರಮದಲ್ಲಿ ಭಾಗಿಯಾದರೆ, ಕಲಹಗಳಲ್ಲಿ ಪಾಲ್ಗೊಂಡರೆ, ಡಾನ್ಗಳ ಹಾಗೆ ಮಧ್ಯಸ್ಥಿಕೆ ವಹಿಸಿ ಜಗಳಗಳನ್ನು ಬಿಡಿಸಲು ಹೋದರೆ ತಕ್ಕ ಶಾಸ್ತಿ ಮಾಡಲಾಗುವುದು. ಜಗಳ ತಂಟೆಗಳಿಂದ ದೂರವಿದ್ದರೆ ರೌಡಿಗಳಿಗೆ ಒಳ್ಳೆಯದು. 10 ವರ್ಷಗಳ ಕಾಲ ಯಾವುದೇ ರೀತಿಯ ಗಲಾಟೆ, ಜೂಜು, ಕಳ್ಳತನ, ದರೋಡೆ ಮೊದಲಾದವುಗಳಲ್ಲಿ ಭಾಗಿಯಾಗದೆ ಸಜ್ಜನರ ಹಾಗೆ ಬದುಕಿದ್ದರೆ ಅಂಥವರ ಹೆಸರನ್ನು ರೌಡಿ ಶೀಟರ್ ಲಿಸ್ಟ್ನಿಂದ ತೆಗೆದುಹಾಕಲು ಶಿಫಾರಸು ಮಾಡಿ ಕಳುಹಿಸಲಾಗುವುದು ಅಂತ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಎಎಸ್ಐ ಸವದತ್ತಿ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಇವು ರಿವ್ಯೂ ಅಂತ ಕರಿತೀವಿ. ಸೊ ಎವ್ರಿ ಇಯರ್ ರಿವ್ಯೂ ಮಾಡ್ತೀವಿ. ಅಂದರೆ ಟೋಟಲ್ ಜನರಲ್ ರಿವ್ಯೂ ಇದು. ಮತ್ತು ನಿಮ್ಗೆ ಯಾವಾಗ ಯಾವಾಗ ಕರೆಸ್ತೈತಿಲ್ಲ ಅವಾಗ ಬರಬೇಕು. ಏನೈತಿ ಅದನ್ನ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು, ಆಯಿತಾ? ಇದ್ರೊಳಗೆ ಯಾರೂ ಏನೋ ಯಾವ್ದ್ರೊಳಗೂ ಇನ್ವಾಲ್ವ್ ಇಲ್ಲ ಅಂದ್ರೆ ಆ ಕೇಸ್ ಆದಮೇಲೆ ಸೊ ನಿಮ್ಮದು ಕ್ಲೋಸಿಗೆ ಬರಿತೀವಿ. ಕ್ಲೋಸ್ ಆದ್ರೆ ಓಕೆ, ಇಲ್ಲ ಅಂದ್ರೆ ಹಂಗೆ ಕಂಟಿನ್ಯೂ ಇರ್ತೈತಿ. ಏನೂ ಇಲ್ಲಲ್ಲ, ಕೇಸ್ ಐತಲ್ಲ. ಹಾಂ,
ಮತ್ತೊಂದು ಮತ್ತೊಂದು ಕೇಸ್
ಮತ್ತೊಂದು ಇಲ್ಲ ಅಂದ್ರೆ ನಾವು ಎನ್ಕ್ವೈರಿ ಮಾಡ್ತೀವಿ, ಊರಾಗ ಎನ್ಕ್ವೈರಿ ಮಾಡ್ತೀವಿ. ಪೊಲೀಸ್ ಕಡೆಯಿಂದ ಯಾವುದೇ ರೀತಿ ನಿಮ್ಮದು ಬೇರೆದವ್ರು ತೊಂದರೆ ಕೊಡೋದು ಅಂಥದ್ದಿಲ್ಲ ಅಂದ್ರೆ ಕ್ಲೋಸಿಗೆ ಬರಿತೈತಿ. ಅದನ್ನ ಬಿಟ್ಟು ಯಾವುದೋ ಸಣ್ಣ ಪುಟ್ಟ ಜಗಳದಾಗೂ ಸಿಕ್ಕೊಂಡ್ರೆ ಬಿಡಂಗಿಲ್ಲ.
ನಿಮ್ಮ ಬಗ್ಗೆ ಪ್ರತಿಯೊಂದು ಊರಾಗ ಹಾಲ್ಚಲ್ ಹೇಳ್ತಿರ್ತಾರೆ. ಅವ ಏ ಸಮಾಧಾನದ ಸರ್, ಈಗ ಇಲ್ಲ ಅವ ಹಂಗೆ ಜೋರ ಅದಾನ ಸರ್ ಅಂದ್ರೆ
ನೀವು ಹೊಲ್ದಾಗ ಕೆಲಸ, ಗೌಂಡಿ ಕೆಲಸ ಏನೇನು ಅದಾವ ನಿಮ್ಮ ಅವ್ನು ಕರೆಕ್ಟಾಗಿ ಮಾಡ್ಕೊತ ಹೋಗಿದ್ರಂದ್ರೆ ಕ್ಲೋಸಿಗೆ ಬರಿತೇವೆ. SP ಸಾಹೇಬ್ರಿಗೆ ಹೇಳಿ ಅದನ್ನು ತಗ್ಸಕ್ಕೆ ಇದನ್ನು ಟ್ರೈ ಮಾಡ್ತೀವಿ. ಇಲ್ಲ ಅಂದ್ರೆ ಹಂಗೆ ಕಂಟಿನ್ಯೂ ಆಗ್ತದೆ. ಆಲ್ರೆಡಿ ನಿಮಗೆ ಗೊತ್ತು ರೌಡಿ ಶೀಟ್ರ್ ಅಂದ್ರೆ ಏನಾಗ್ತೈತಿ, ಎಷ್ಟು ಕಷ್ಟ ಆಗ್ತೈತಿ. ಆಮೇಲೆ ಇವು ಕೇಸ್ಗಳಾದಂದ್ರೆ ಕೋರ್ಟ್ನಾಗ ಅಡ್ಡಾಡೋದೆಲ್ಲ ಗೊತ್ತೈತಲ್ಲ. ಅದಕ್ಕಾಗಿ ಯಾರೂ ಇಂಥವು ಕ್ರೈಮ್ದಾಗ ಇನ್ವಾಲ್ವ್ ಆಗಂಗಿಲ್ಲ, ಗೊತ್ತಾಯ್ತಾ?